ಉಡಾಳ್ತನದ ಏನೇನೋ ಮಾಡ್ತಿದ್ವಿ ರೀ ನಾವು. ಉಡಾಳ್ತನ ಅಸೆಂಬ್ಲಿಯಾಗ ಸುಮ್ ಸುಮ್ಮನೆ ಬಿದ್ದು ಬಿಡ್ತಿದ್ವಿ. ಮೀಮ್ಸ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಸಿಕ್ತಂದ್ರ, ಆಡಿಯನ್ಸ್ಗೆ ಏನು ಲೈಕ್ ಆಗ್ತದ ಅದು ಗುರುತಿತ್ತು. ಸೊ ಯಾವ ಟೈಪ್ ಆಫ್ ಕಾಂಟೆಂಟ್ ವರ್ಕ್ ಆಗ್ತದ, ಸೊ ಅದನ್ನ ಹೆಂಗೆ ಎಕ್ಸಿಕ್ಯೂಟ್ ಮಾಡ್ಬೇಕು, ಅದು ಸ್ವಲ್ಪ ಸ್ವಲ್ಪ ಗುರುತದ ರೀ. ಸೊ ಅದ್ರ ಮೇಲೆ ಆಟ ಆಡ್ತೀವಿ. ಹಾಲಿನ ಮೇಲೆ ಬರ್ತದ ಕೆನಿ, ಚೆನ್ನೈ ಕ್ಯಾಪ್ಟನ್ ಧೋನಿ, ಮೂಗ್ನಾಗ ಬರ್ತದ ಗೊನ್ನಿ, ಐತಿ 2 BHK ಮನಿ, ಕ್ಯಾಮ್ರಾ ಐತಿ ಸೋನಿ, ಸಿಟ್ ಯಾಕೆ ಮಾಡ್ಕೊಂಡು ಮಂದಾಕಿನಿ. ಫಸ್ಟ್ ಟೈಮ್ ಯಾರೋ ಕ್ಯೂಟ್ ಅನ್ಲಿತ್ತಾರ ಬಾ ಇದಕ್ಕೆ, ಉಳ್ಕಿದವ್ರು ಎಲ್ಲಾರು ರೂಡ್ ಅಂತಾರ.
ಇಲ್ಲ, ಅದೇ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಬಗ್ಗೆ ಹೇಳಿ. ನೀವು ಸುಮಾರು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಜೊತೆ ಕೊಲ್ಯಾಬ್ ಮಾಡಿ ವಿಡಿಯೋ ಮಾಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಅಂಡ್ ಪ್ರತಿಯೊಬ್ಬರದ್ದು ಒಂದು different kind of comedy sense ಇದೆ ಅಂತ ಹೇಳ್ಬೋದು. ಅಂಡ್ ಅವ್ರದ್ದೇ ಓನ್ ಕ್ರಿಯೇಟಿವಿಟಿ ಎಲ್ಲ ಇದೆ. ನೀವು ಸುಮಾರು ಜನ ಜೊತೆ ಕೊಲಾಬ್ರೇಟ್ ಮಾಡಿದ್ದೀರಾ.
ಹ್ಮ್
ಹೇಗೆ ಅನ್ಸುತ್ತೆ ಅಂದ್ರೆ, ಇವಾಗ ನೋಡಿದ್ರೆ ಇದೇ ಒಂದು ಪ್ರೊಫೆಷನ್ ತರ ಆಗೋಗಿದೆ.
ಹೌದು.
ಕಂಪ್ಲೀಟ್ ಪ್ರೊಫೆಷನ್. ಇದಕ್ಕೆ ತನ್ನದೇ ಆದ ಒಂದು ಬಿಗ್ ಡೈನಮಿಕ್ಸ್ ಇದೆ ಅಂಡ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಹೇಳ್ಬೋದು, ವರ್ಕ್ ಕಲ್ಚರ್ ಅಂತ ಹೇಳ್ಬೋದು. ಈಗ IT ಆ ಥರ ಎಲ್ಲ ನೋಡಿದ್ರೆ ಈ ಕಾಂಟೆಂಟ್ ಕ್ರಿಯೇಷನ್ಗೆ ಒಂದು ಹೊಸ ವರ್ಕ್ ಕಲ್ಚರ್ ಇದೆ.
ಹೌದು.
ಬಟ್ ಒಂದೇನಂದ್ರೆ ಎಂಟರ್ಟೈನ್ಮೆಂಟ್ ಇರುತ್ತೆ. ನೀವು ಏನೇ ಕೊಲ್ಯಾಬ್ ಮಾಡಿದ್ರು ನಿಮ್ಮ ಸ್ನೇಹಿತರ ಬಗ್ಗೆ, ನಿಮ್ಮ ಕೋ ಕಾಂಟೆಂಟ್ ಕ್ರಿಯೇಟರ್ಸ್ ಬಗ್ಗೆ ಹೇಳಿ.
ಹ್ಮ್ ಇಬ್ಬರೇ ಇದಾರೆ ನಂಗೆ ಕೂಡ ಫುಲ್ ಕ್ಲೋಸ್ ಇದ್ದವರು. They know all my secrets, ಎಲ್ಲ ಗುರುತದ. ವಾದಿರಾಜ, ಕ್ರಿಶ್. ಸೊ ಮೂರು ಮಂದಿ ಒನ್ ಟೈಪ್ ಇದು ಟ್ರೈಪಾಡ್ ಅಂತ ಕರಿತೀವಿ ನಾವು.
ಹಾ,
ಟ್ರೈಪಾಡ್ ಅಂತ ಕರಿತೀವಿ.
ಟ್ರೈಪಾಡ್ ಚೆನ್ನಾಗಿದೆ. ಈ ಒಂದು ನಿಮ್ ಮೂರ್ ಜನ ಕೂರ್ಸ್ ಮಾತಾಡ್ಸ್ಬೇಕು ಒಂದಿನ.
ಹಾ, ಇದು ಕಾಂಟೆಂಟ್ ಕ್ರಿಯೇಷನ್ ಇಂತ ಪರಿಚಯ ಆಗಿದ್ ಫ್ರೆಂಡ್ಸ್.
Very nice.
So ಮೊದ್ಲು ಕಾಂಟೆಂಟ್ ಕ್ರಿಯೇಟರ್ ಆಗಿ ಪರಿಚಯ ಆದ್ರು, ಈಗ ಫ್ರೆಂಡ್ಸ್ ಆಗ್ಯಾರ.
Yes.
So ಹಂಗ ನಾವು ಕೂತ ಹಂಗ ಮಾತಾಡ್ಕೋತಾನೆ ಇರ್ತೀವಿ ರೀ. ಕಾಂಟೆಂಟ್ ಬಗ್ಗೆ ಮಾತಾಡಂಗಿಲ್ಲ, ಹಂಗ ಏನೋ ರ್ಯಾಂಡಮ್ ಶಿಟ್ ಮಾತಾಡ್ತಿರ್ತೀವಿ. ಅದರಿಂತನೇ ಕಾಂಟೆಂಟ್ ಬಂದ್ಬಿಡ್ತಾವೆ, ಇದ್ರ ಮೇಲೆ ಮಾಡ್ಬೋದು, ಇದ್ರ ಮೇಲೆ ಮಾಡ್ಬೋದು ಅಂತ. ಅವನ್ನೆಲ್ಲ ಕೂತ್ ಬರೋದು ಮಾಡ್ತೀವಿ ರೀ.
Very nice. ಈ ವರ್ಕ್ ಕಲ್ಚರ್ ಹೇಗಿದೆ ಕಾಂಟೆಂಟ್ ಕ್ರಿಯೇಷನ್ ಅಲ್ಲಿ?
ಏ, ನಮ್ದು ವರ್ಕ್ ಕಲ್ಚರ್ ಇಲ್ರಿಪ್ಪ, ನಮ್ದು ಏನಿಲ್ಲ.
<laughs> ಅಲ್ಲ, ನೀವು ಹೊರಗಡೆ ಬೇರೆ ಕಡೆ ವರ್ಕ್ ಬೇಸಿಸ್ ಮೇಲೆ ಟ್ರಾವೆಲ್ ಮಾಡ್ತಿರ್ತೀರಾ ಸಹ, ಅವಾಗೆಲ್ಲ ನಿಮ್ಗೆ ಹೇಗಿರುತ್ತೆ ಈ ಒಂದು ವರ್ಕ್ ಕಲ್ಚರಲ್ಲಿ treatment as a content creator ಹೊರಗಡೆ ಎಲ್ಲ ಹೋದಾಗ?
ಚಲೋ ಇರ್ತೈತಿ. ಇಲ್ಲಿ ಬೆಂಗಳೂರ್ನಾಗ ಸ್ವಲ್ಪ ಮಂದಿ ಬಾ ಪೊಲೈಟ್ ಇದಾರ. ಎಲ್ಲರ ಪಾನಿಪುರಿ ತಿನ್ಲಿಕ್ಕೆ, ಮಸಾಲೆ ಪುರಿ ತಿನ್ಬೇಕಾದ್ರೆ ವೇಟ್ ಮಾಡ್ತಾರ. ನಾವು ಮುಗ್ಸು ಮಟ ವೇಟ್ ಮಾಡಿ ಆಮೇಲೆ ಫೋಟೋ ಹೊಡ್ಕೋತಾರ. ನಮ್ಮ ಊರಾಗ ಹಂಗಿಲ್ರಿ.
ಎಳ್ದು ಹಂಗೆ.
ಪಾನಿಪುರಿ ತಿನ್ಲಿಕ್ಕೆ ಸೀದಾ ಪಾನಿಪುರಿಗೆ ಕೈ ಹಾಕ್ತಾರ ಅವ್ರು, ಇನ್ನು ನೀ ವಿಡಿಯೋ ಮಾಡ್ತಿಲ್ಲೋ ಅಂತ ಸ್ವಲ್ಪ. ಬಟ್ ಹಂಗ ಅಂದ್ರ ರೂಡ್ ಅಲ್ಲ. Their way of showing love is different.
Love is
Is love at the end support ಅದಲ್ರಿ. ಇಲ್ಲಿ ಮಂದಿ ಸ್ವಲ್ಪ ಭಾಳ ಪೊಲೈಟ್ ಇದಾರೆ.
yes.
ಅಲ್ಲಿ ದೂರಿಂತ್ರ ಹಾಯ್ ಮಾಡ್ತಾರೆ, ಇಲ್ಲಿ ಅಲ್ಲಿ ದೂರಿಂತ್ರ ಅಲ್ಲಿ ಇದು ಎಳ್ಕೊಂಡು ಹೋಗ್ಬಿಡ್ತಾರ. ಎಳ್ಕೊಂಡು ಹೋಗಿ ಒಂದು 10 ನಿಮಿಷ ಚಾ ಕಾಫಿ ಕುಡಿಸಿ ಕಳಿಸ್ತಾರೆ ನಮ್ಮೂರಾಗ.
<laughs> ಬಿಟ್ರೆ ಮನೆಗೂ ಕರ್ಕೊಂಡು ಹೋಗಿ ಅದು ಮಾಡಿರ್ತಾರೆ.
ಹೋಗಿವ್ರಿ. ಅಲ್ಲಿ ನಮ್ಮ ಕಡೆ ಹೆಂಗಂದ್ರೆ ಹೋಟೆಲ್ಗೆ ಹೋದ್ರೆ ರೊಕ್ಕ ಇಸ್ಕೊಳಂಗಿಲ್ಲ ರೀ ನಮ್ಮ ಕಡೆ. ಅಂದ್ರೆ ಬಿಲ್ ಇಸ್ಕೊಳಂಗಿಲ್ಲ. ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ರಿ ಅಂತಾರ. ನಾವು ಕೊಟ್ಟು ಬಂದಿರ್ತೀವಿ. ಬಟ್ ಚಲೋ ಅದ ರೀ.
ನಿಮ್ಮ ಈ ಒಂದು ನಾನು ಇನ್ನೊಂದು ಪ್ರಶ್ನೆ, ಅಂದ್ರೆ ಇದು ಪ್ರಶ್ನೆನೇ ಅಲ್ಲ, ನನಗನ್ಸುತ್ತೆ ನೀವು RCB fan ಅಂತ, ರೈಟ್? ಅಫ್ಕೋರ್ಸ್ ಅದೊಂಥರ ಹೇಳೋದು.
ಅಲ್ರಿ, ಮೀಟ್ ಆಗಿದ್ವಲ್ರಿ, RCB commentary ಬಂದಾಗ ಮೀಟ್ ಆಗಿದ್ವಿ.
ಹೌದು, ಅಲ್ಲೂ ಸಹ ಮೀಟ್ ಆಗಿದ್ವಿ ನಾವು. ಹೇಳಂಗೇ ಇಲ್ಲ, ಅದೊಂಥರ ಟ್ಯಾಟೂ ಒಂದಿಲ್ಲ ಅಷ್ಟೇ, RCB fan ಅಂತ ಅದು ಅಂಡರ್ಸ್ಟುಡ್ ಆಗೋಗಿರುತ್ತೆ.
ಅನ್ಅಫಿಷಿಯಲ್ ಟ್ಯಾಟೂ ಎಲ್ಲ RCB ಫ್ಯಾನ್ ಇರತ್ತೆ.
ಹೌದು. ಅಂಡ್ ನೀವು RCB ಬಗ್ಗೆ ಮಾಡಿರೋ ರೀಲ್ಸ್ಗೂ ಸಹ ಸಿಕ್ಕಾಪಟ್ಟೆ ರೀಚ್ ಸಿಕ್ಕಿದೆ. ಅಂಡ್ ಜನ ಅದಕ್ಕೆ ಅಂತಾನೆ ಕಾಯ್ತಿರ್ತಾರೆ.
ಹ್ಮ್ ಹ್ಮ್
ಎಷ್ಟೊಂದು ಜನ ನಿಮ್ಗೆ ರಿಕ್ವೆಸ್ಟ್ ಕೂಡ ಮಾಡ್ತಾರೆ RCB ಬಗ್ಗೆ ರೀಲ್ಸ್ ಮಾಡಿ ಅಂತ.
ಮಾಡ್ತಾರೆ ಮಾಡ್ತಾರೆ. ಒಂದೊಂದ್ ಮ್ಯಾಚ್ದು ಎಲ್ಲ ಮಾಡಿರ್ತೀವಿ ರೀ, ಬಟ್ ಒಂದೊಂದ್ ಮ್ಯಾಚ್ ಇಷ್ಟು ಡಿಪ್ರೆಸಿಂಗ್ ಆಗ್ಬಿಟ್ಟಿರ್ತದ ಅಂದ್ರೆ ನಮ್ಗೆ ರೀಲ್ ಮಾಡ್ಲಿಕ್ಕೆ ಮನ್ಸು ಬರಂಗಿಲ್ಲ. ಒಂದೊಂದ್ ಮ್ಯಾಚ್ ಇಷ್ಟು ಖುಷಿ ಆಗಿರ್ತಾವ, ರೀಲ್ ಮಾಡೋದು ನಮಗೆ ಐಡಿಯಾನೇ ಬರಂಗಿಲ್ಲ. ಆಸ್ ಅ ಫ್ಯಾನ್ ಸೆಲೆಬ್ರೇಟ್ ಮಾಡ್ಬಿಟ್ಟಿರ್ತೀವಲ್ಲ, ಸೊ ಆ ಟೈಮ್ದಾಗ ರೀಲ್ ಮಾಡ್ಬೇಕಂತ ಅನ್ಸಂಗೇ ಇಲ್ಲ.
ಹೌದು ಹೌದು.
ಒಂದೊಂದು ಟೈಮ್ದಾಗ ಅನಿಸ್ತದ್ರಿ, ಬಟ್ ಯಾ ಮಾಡಿ.
ಅದೊಂಥರ ಸಿಕ್ಕಾಕೊಂಡಂಗೆ ಅಲ್ವಾ ನಿಮ್ ಕೆಲಸ ಕಾಂಟೆಂಟ್ ಕ್ರಿಯೇಟ್ ಮಾಡೋದು. ಈ ಒಂದು RCB ಜೋಶಲ್ಲಿ ಮಾಡಕ್ಕೂ ಆಗಲ್ಲ, ಮಾಡದೆ ಇರೋದಕ್ಕೂ ಆಗೋದಿಲ್ಲ ಅನ್ನೋ ಹಾಗೆ.
ನಾವು ಒಂದೊಂದು ಜೋಶ್ನಾಗ CSK match ಆತ್ ನೋಡ್ರಿ, CSK RCB match ಆತ್, 218 ರನ್ಸ್ ಏನೋ ಬಡದ್ರ.
ಹೌದು.
ನಾ ರೀಲ್ದಾಗ 2018 ರನ್ಸ್ ಅಂತ ಹೇಳ್ಬಿಟ್ಟೆ ನಾ. ಅಷ್ಟು ಖುಷಿ ಆಗ್ಬಿಟ್ಟಿತ್ತು ನನಗೆ. 2018 ರನ್ಸ್ ಹೊಡೆದ್ ಗೆದ್ದಾರ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇದೆ ನೋಡ್ರಿ, ಅನ್ಸ್ಕ್ರಿಪ್ಟೆಡ್ ಮಾಡಿದ್ರೆ ಹಿಂಗಾಗ್ಬಿಡ್ತಾವ. ಆ ಕಮೆಂಟ್ಸ್ನಾಗ ಹೇಳಿರ್ತಾರ ಆನ್ ಸ್ಪಾಟ್ ಸುಮ್ ಕ್ಯಾಮ್ರಾ ಏನು ಹಿಡಿದೆ ಚಾಲು.
ಹೌದು, ಅಂದ್ರೆ ಆನ್ ಸ್ಪಾಟ್ ಅದು. ನಿಮ್ಮ RCB ಬಗ್ಗೆ ಫೇಮಸ್ ಆಗಿರೋ ಸಾಕಷ್ಟು ರೀಲ್ಸ್ ಅಲ್ಲಿ ಯಾವ್ದಾದ್ರು ಒಂದು ಕಂಟೆಂಟ್ ನಮ್ ಜೊತೆ ಇವಾಗ ಶೇರ್ ಮಾಡ್ಬೋದಾ?
RCB ಮೇಲೆ ರೀ, ನಾವು ಆಗ ಒಂದು ಇನ್ನ ಕಾಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿವಸ ಆಗಿತ್ತು. ಅದು ಒಂದು ಯಾವುದೋ ತಮಿಳೇನ್ ಮಲಯಾಳ ತಮಿಳೇನ್ ತೆಲುಗು ಸಾಂಗ್ ಕುಕ್ಕು ಕುಕ್ಕು ಅಂತೊಂದು ಯಾವುದೋ ಒಂದು ಹಾಂ, ಆ ಸಾಂಗ್ ಭಾಳ ಟ್ರೆಂಡ್ ಆಗಿತ್ತು.
ಎಂಜಾಯ್ ಎಂಜಾಯ್ ಮೀ ಸಾಂಗ್. ಹೌದು,
ಅದನ್ನ RCB version ಅಂತೊಂದು ಮಾಡಿದ್ದೆ ನಾನು.
ಪ್ಲೀಸ್ ನಮ್ಗೆ ಸ್ವಲ್ಪ ಹಂಚ್ಕೊಳ್ಳಿ, ಅದ್ನ ಇನ್ನೊಂದ್ಸತಿ ಕೇಳ್ತೀನಿ.
ಯಾ ಸ್ವಲ್ಪ ನೆನಪಿಲ್ಲ, ಬಟ್ RCB ಮೇಲೆ ಕುಕ್ಕು ಕುಕ್ಕು ಈ ಸಲ ಕಪ್ಪು ನಮ್ದೈತಿ ಅಂತ ಏನೇನೋ ಮಾಡಿದ್ದೆ. ಆ ಟೈಮ್ದಾಗ ವಿಚಾರ ಮಾಡ್ತಿದ್ದಿಲ್ಲ, ಮಾಡ್ಬೇಕು ಅನಿಸ್ತಾ ಮಾಡ್ಬಿಡ್ತಿದ್ದೆ. ಬಟ್ ಈಗ ವಿಚಾರ ಮಾಡ್ಬೇಕಾಗ್ತದೆ. ಒಂದು ಜವಾರಿ DRS ಅಂತ ಒಂದು ಮಾಡಿದ್ದೆ. ಸೊ DRS system ಹೆಂಗಿರ್ತದೆ ಅಂತ ಅದನ್ನ ತೋರಿಸಿದ್ದೆ. ನಾವು ಬಾಲ್ ಹಿಡ್ಕೊಂಡು ಹಿಂಗೆ ಹಿಂಗೆ ಹಿಂದೆ ಮುಂದೆ ಮಾಡಿ, ಸೊ ಹಿಂಗೆಲ್ಲ RCB ಮೇಲೆ ಮಾಡ್ತಿದ್ವಿ.
ಅಂಡ್ ಆಲ್ಸೋ ಈ ಥರ ಎಲ್ಲ ರೀಲ್ಸ್ ಮಾಡ್ತೀರಲ್ಲ, ಬರೀ RCB ಅಂತಾನೆ ಅಲ್ಲ, ಬೇರೆ ಯಾವುದೇ ವಿಷಯದ ಬಗ್ಗೆ ನೀವು ರೀಲ್ಸ್ ಮಾಡಿದಾಗ್ಲೂ ಯಾವತ್ತಾರು ಒಂದಿನ ಸ್ವಲ್ಪ ಕೋಪಕ್ಕೆ ಗುರಿಯಾಗಿದ್ದಿದೆಯಾ? ಸ್ವಲ್ಪ ಸೀನ್ ಕ್ರಿಯೇಟ್ ಆಗಿರ್ಬೋದು, ಆಡಿಯನ್ಸ್ ಇರ್ಬೋದು, ಅಥವಾ ನೀವು ಯಾರ ಮೇಲೆ ರೀಲ್ ಮಾಡಿರ್ತೀರಾ ಅವ್ರ ಕಡೆಯಿಂದನೂ ನಿಮ್ಗೆ ಒಂದು ನೆಗೆಟಿವ್ ಏನಂತಾರೆ ಅದನ್ನ ಅವ್ರು ರಿಸೀವ್ ಮಾಡದೇ ಇರ್ಬೋದು.
ಆಡಿಯನ್ಸ್ ರೀ, ಹಾ
Because ನಾವ್ ಏನೇ ಮಾಡಿದ್ರು ಒಂದು ಡಿಸ್ಕ್ಲೈಮರ್ ಇದ್ದೇ ಇರುತ್ತೆ, ಇದು ತಮಾಷೆಗೋಸ್ಕರ ಮಾಡ್ತಿರೋದು ಅಂತ.
ಇದು ಇನಿಷಿಯಲ್ ಸ್ಟೇಜ್ನಾಗ ತಿಳಿದ್ ಬಿಟ್ಟಿತ್ರಿ ನನಗೆ.
ಹಾ.
RCB CSK match ಇತ್ತು, RCB ಗೆದ್ದು ಬಿಟ್ಟಿದ್ರು.
ಹ್ಮ್
RCB ಗೆದ್ರು, ಏನಾರ ಕಾಂಟೆಂಟ್ ಮಾಡ್ಬೇಕಲ್ಲ ಅಂತ CSK ಮೇಲೆ ಗೆದ್ದಿದ್ರಲ್ಲ
ಹ್ಮ್ ಹ್ಮ್
ಅಂತ ಮಾಡಿದೆ. RCB fan ಬಂದ್ ಕೇಳ್ತಾನೆ, ಯಾಕ್ಲೆ ಸೌಂಡ ಬರುವಲ್ತ?
<laughs> ಅವಾಗ ಏನಾದ್ರು ಸೀನ್ ಕ್ರಿಯೇಟ್ ಆಗಿತ್ತಾ?
ಆಮೇಲೆ ಯಾಕೇನ್ ಬೈ ಒಟ್ಟ ವಿಸಲ ವರ್ಕ್ ಆಗ್ವಲ್ತ ಅಂತ, ವಿಸಲ್ ವಿಸಲ್ ಪೋಡು ಮನೆಗೆ ಓಡು ಅಂತ ಹೇಳ್ಬಿಟ್ಟಿದ್ದೆ.
<laughs>
ಸ್ವಲ್ಪ ಮಂದಿ ಬಾ ಒಂದು ಅಫೆಂಡ್ ಆಗಿದ್ರು, ಅದಕ್ಕೆ ಅದು ಡಿಲೀಟ್ ಮಾಡಿದ್ದೆ ನಾನು.
ಅದು I mean, ಇವಾಗ ನಗು ಬರ್ತಾ ಇರುತ್ತೆ, ಬಹುಶಃ ನೀವು ಅವಾಗ ಸ್ವಲ್ಪ ಸೀರಿಯಸ್ ಆಗಿ ಅದನ್ನ ಫೇಸ್ ಮಾಡ್ಬೇಕಾಗಿರುತ್ತೆ. ಇದು ಬಿಟ್ಟು ಅಂದ್ರೆ ಈಗ ಹೇಗೆ ಅಂದ್ರೆ ಒಂಥರ ಪಬ್ಲಿಕ್ ಈಗ ಮೀಮ್ಸ್ ಇರಬಹುದು, ಟ್ರೋಲ್ ಪೇಜಸ್ ಇರಬಹುದು, ಅದೇ ಥರ ನೀವು ನಿಮ್ಮ ಕಂಟೆಂಟ್ ಬೇಸಿಸ್ ಮೇಲೆ ಯಾರನ್ನೋ ಒಬ್ಬರನ್ನ ಟ್ರೋಲ್ ಮಾಡಿರಬಹುದು, but everything in a comedy sense. ಯಾರನ್ನೂ ಒಂಥರ ಇಂಟೆನ್ಷನಲಿ ನೋವು ಮಾಡೋದು ಇರೋದಿಲ್ಲ. ಬಟ್ ಆ ಥರ ಕಾಮಿಡಿ ಸೆನ್ಸಲ್ಲಿ ನೀವು ಯಾವ್ದಾರ ಒಂದು ವಿಡಿಯೋ ಮಾಡಿದ್ದಾಗ ಅದು ನಿಮಗೆ ಬ್ಯಾಕ್ ಫೈರ್ ಆಗಿರುತ್ತಲ್ಲ?
ಒಂದಾಗಿತ್ರಿ. ಅದನ್ನ ಚಲೋ ಮೆಸೇಜ್ ಅಂತ ತಿಳ್ಕೊಂಡ್ ಮಾಡಿದ್ವಿ, ಬಟ್ ಅದು ನಮಗ ಬ್ಯಾಕ್ ಫೈರ್ ಆಗ್ಬಿಟ್ಟಿತ್ತ. ಅದು ಬೆಳೆಂದೂರ್ ಲೇಕ್ದಾಗ ಏನೋ ಬುರುಕ್ ಬರ್ಲಿತ್ತೈತೆ ಅಂತಾರೆ, ಕೆಮಿಕಲ್ ಏನೋ ಹಾಕಿ ಅದು ಇದು ಏನೋ ಅಂತಾರ ನೋಡ್ರಿ, ಏನದ?
ಅದು ಸೋಪ್ ವಾಟರ್ ತರ.
ಸೋಪ್ ವಾಟರ್ ತರ ಬರ್ತದಲ್ಲ, ಹಂಗ್ ಮಾಡಬಾರ್ದು, ಕೆಮಿಕಲ್ ರಿಲೀಸ್ ಮಾಡಬಾರ್ದು, ಹಿಂಗೆಲ್ಲ ಆದ್ರ ಆಗ್ತಾವಂತ ಏನೋ ಒಂದು ಕಾಮಿಕ್ ವೇದಾಗ ಹೇಳಿಕ್ ಟ್ರೈ ಮಾಡಿದ್ವಿ.
ಅದ್ ಸೀನ್ ಕ್ರಿಯೇಟ್ ಆಗೋದು.
ಸಿಕ್ಕಾಪಟ್ಟೆ ಬ್ಯಾಕ್ ಫೈರ್ ಆಗಿತ್ರಿ ಅದು.
ಬಟ್ I guess ಅದಾದ್ಮೇಲೆ ನೀವು ಏನಂತಾರೆ, ಮೇ ಬಿ ಇನ್ನೊಂಚೂರು ಸೆನ್ಸಿಟಿವಿಟಿ ಗೊತ್ತಾಯ್ತು ಅನ್ಸುತ್ತೆ ನಿಮ್ಗೆ.
ಇವೆಲ್ಲ ಎಕ್ಸ್ಪೀರಿಯನ್ಸ್ ರೀ. ಇವೆಲ್ಲ ಮಾಡಿ ಮಾಡಿ ನೋಡಿದ ಮೇಲೆ ಗುರ್ತಾಗ್ತದ what to do, what not to do on social media ಅಂತ. ಸೊ ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಕೋತ ಬಂದೀವ್ರಿ ನಾವು.
ಇವಾಗ ಈಗಿನ ನಿಮ್ಮ ಒಂದು ಏನಂತಾರೆ ಉಡಾಳ್ ಪವ್ಯನ್ ಬಗ್ಗೆ ನಮಗ್ ಗೊತ್ತಿದೆ. ಬಟ್ ನೀವು ಹುಟ್ಟಿದ್ದು, ನಿಮ್ಮ ಹುಟ್ಟೂರು, ನಿಮ್ಮ ತಂದೆ ತಾಯಿ ಬಗ್ಗೆ ಸ್ವಲ್ಪ ನಮ್ಗೆ ಪರಿಚಯ ಮಾಡ್ಕೊಡಿ.
ಆದ್ರೆ ನಮ್ದು born and brought up in Mudhol, Bagalkot district. Schooling, college ಎಲ್ಲ ಅಲ್ಲೇ ಆಗ್ಯದ. ಅಪ್ಪ ಲಾಯರ್, 30 ಇಯರ್ಸ್ ಇಂದ ಪ್ರಾಕ್ಟೀಸ್ ಮಾಡ್ಲಿತ್ತಾರ. ಅಮ್ಮ ಹೌಸ್ ವೈಫ್, ಅಜ್ಜಿ ಇದಾರ.
ನಿಮ್ಗೆ ಸಿಬ್ಲಿಂಗ್ಸ್?
ಸಿಬ್ಲಿಂಗ್ಸ್ ತಮ್ಮ ಇದಾನ, ಅವ ಜಾಬ್ ಮಾಡ್ಲಿತ್ತಾನ.
ಹಾ, ಫುಲ್ ಡೆಡ್ ಆಪೋಸಿಟ್ ನೀವು ಮತ್ತೆ ನಿಮ್ ತಮ್ಮ.
Dead opposite. So ನಾವು
ಅವ್ರೇನ್ ಹೇಳ್ತಾರೆ ನಿಮ್ ಕಾಂಟೆಂಟ್ ಕ್ರಿಯೇಷನ್ ಬಗ್ಗೆ?
ಅವ ಫುಲ್ ಇದು ಇದಾನ್ರಿ ಅವ. ಅವ ಏನ್ ಮಾಡಿದ್ರು ಓಕೆ ಅಂತ ನಾವು.
ಬೆಸ್ಟ್.
ಅವ ಇದ್ರಾಗ ಇಲ್ಲೇ ಇಲ್ಲ ಅವ. ಅವನ್ ಫೀಲ್ಡ ಬೇರೆ ಅದಲ್ರಿ. ಸೊ
ನಿಮ್ ಚೈಲ್ಡ್ಹುಡ್ ಹೇಗಿತ್ತು?
ಚೈಲ್ಡ್ಹುಡ್ ಬಾ ಉಡಾಳಿತ್ರಿ. ನಾವು ಬಾ ಉಡಾಳ್ ಮಾಡ್ತಿದ್ವಿ, ಏನೇನೋ ಮಾಡ್ತಿದ್ವಿ ರೀ. ಒಂದೊಂದ್ ರೂಪಾಯಿ ಕೂಡಿ ಸೈಕಲ್ ಸಿಕ್ತಿತ್ತು, ಒಂದ್ ರೌಂಡಿಗೆ ಸಿಕ್ತಿತ್ತು, 1 ಅವರ್, ಹಾಫ್ ಆನ್ ಅವರ್ ಅಂತ ಅವು ಮಾಡ್ತಿದ್ವಿ. ನಮ್ಮ ಅಜ್ಜ ರೊಕ್ಕ ಕೊಡೋರು ನನಗೆ, 2 ರೂಪಾಯಿ, 3 ರೂಪಾಯಿ. ಸೊ ಹಿಂಗೆ ಏನೇನೋ ಮಾಡಿವ್ರಿ ಎಲ್ಲ.
ಈ ಸೈಕಲ್ ಘಟನೆ ತರನೇ ನಿಮ್ಗೆ ಇವತ್ತಿಗೂ ಸಹ ತುಂಬಾ ನೆನಪಾಗೋದು ಅಥವಾ ನೀವು ತುಂಬಾ ಮಿಸ್ ಮಾಡ್ಕೊಳ್ಳೋ ಚೈಲ್ಡ್ಹುಡ್ ಸ್ಟೋರಿ ಯಾವ್ದಾದ್ರು ಇದ್ರೆ ಹಂಚ್ಕೊಳ್ಳಿ ನಮ್ ಜೊತೆ.
ಅದ ರೀ, ಸ್ಕೂಲ್ ಬಂಕ್ ಮಾಡ್ತಿದ್ವಿ ನಾವು. ನಾವು ಇದು ಬಂಕ್ ಮಾಡೋ ಟೆಕ್ನಿಕ್ ಅವಾಗ ಗುರ್ತಾಗ್ಬಿಟ್ಟಿತ್ತು ನಮಗ.
ಸ್ಕೂಲು, ಕಾಲೇಜು ಅಲ್ಲ? ಸ್ಕೂಲ್ನೇ ಬಂಕ್?
ಸ್ಕೂಲ್ ಬಂಕ್ ಮಾಡ್ಬಿಡ್ತಿದ್ವಿ.
ನೈಸ್.
ಹಾಫ್ ಡೇ ಇರ್ತಿತ್ತು. ಊಟಕ್ಕೆ ಹೋದಂದ್ರ ಆ ಕಡೆನ ಹೋಗ್ಬಿಡ್ತಿದ್ವಿ ನಾವು, ವಾಪಸ್ ಸ್ಕೂಲಿಗೆ ಬರ್ತಿದ್ದಿಲ್ಲ. ಊಟ ಮಾಡ್ಲಿಕ್ಕೆ ಹೋದವ್ರು ಹುಡುಗರು ಬಂದೇ ಇಲ್ಲ. ಅವಾಗ ಏನ್ ಮಾಡಿದ್ರು, ನಮ್ ಸಂಬಂಧನ ಸ್ಕೂಲ್ದಾಗ ಆಫ್ಟರ್ನೂನ್ ಅಟೆಂಡೆನ್ಸ್ ತಗೊಳಿಕ್ ಸ್ಟಾರ್ಟ್ ಮಾಡಿದ್ರು. ಈ ಟ್ರೆಂಡ್ ನಮಗ್ ಗುರ್ತಾತ್ರಿ.
ಇದು ಹಂಗಂದ್ರೆ ನಿಮ್ಮಿಂದನೇ ಶುರುವಾಗಿದ್ದ?
ನಮ್ಮಿಂದನೂ ಏನೋ ಆತು ಗುರ್ತಿಲ್ಲ.
ಪಾಪ ನಿಮ್ಮಿಂದ ಎಷ್ಟು ಜನ
ಬಟ್ ನಾ ಮಾಡೋ ಟೈಮ್ ಲೈನ್ದಾಗ ಮಾಡಿದ್ರ ಅದನ್ನ. ಫಸ್ಟ್ ನಾವ್ ಹೋಗ್ತಿದ್ವಿ ಇಬ್ರ, ಆ ಟೆಕ್ನಿಕ್ ಗುರ್ತಾಗ್ಬಿಡ್ತು ಬಾ ಮಂದಿ. ಯಾರು ಹೋಮ್ವರ್ಕ್ ಮಾಡಿಲ್ಲ, ಹೋಮ್ವರ್ಕ್ ಮಾಡಿ ಊಟಕ್ಕೆ ಹೋಗ್ತೀವಿ ಅಂದ್ ನಡಿ ಆ ಕಡೆನ ಗಪ್ಪ. ಕ್ಲಾಸ್ ನಾವ್ 10-15 ಮಂದಿ ಉಳಿಲಿಕ್ಕತ್ತಾರೆ. ಪ್ರಿನ್ಸಿಪಾಲ್ ಭಾಳ ಸಿಟ್ಟು ಬಂತು.
ಆಫ್ಟರ್ನೂನ್ ಅಟೆಂಡೆನ್ಸ್ ತೊಗೊಳಿಕತ್ರು.
ನಿಮ್ಮ ಬಾಗಲಕೋಟೆ ಮುಧೋಳ್ ಊರ್ ಬಗ್ಗೆ ಸ್ವಲ್ಪ ಹೇಳಿ ನಮ್ಗೆ. ಅಂದ್ರೆ ಇವಾಗ ನೀವೊಬ್ಬ ಸೋಷಿಯಲ್ ಮೀಡಿಯಾ influencer, ನಿಮ್ಮಿಂದ ಕಾಮಿಡಿ ರೀತಿಲಿ ನಾವು ಇನ್ಫ್ಲುಯೆನ್ಸ್ ಆಗ್ತಾ ಇರ್ತೀವಿ, ಒಂದು ಒಳ್ಳೊಳ್ಳೆ ಕಾಂಟೆಂಟ್ ಮಾಡಿ ಇನ್ಫ್ಲುಯೆನ್ಸ್ ಆಗ್ತೀವಿ. ಆ ಊರು, ಆ ವಾತಾವರಣ, ನೀವು ಬೆಳೆದು ಬಂದಿರೋ ಆ ಊರು, ಆ ವಾತಾವರಣ ಎಸ್ಪೆಷಲಿ ನಿಮ್ಗೆ ಹೆಂಗೆಲ್ಲ ಇನ್ಫ್ಲುಯೆನ್ಸ್ ಮಾಡಿದೆ?
ಇದೇನು ನಾ ಈ ಕರೆಂಟ್ ಪ್ರೆಸೆಂಟ್ ಸಿಚುವೇಶನ್ದಾಗ ಇದ್ದೀನಿ, ಇಷ್ಟು ಹೆಸರು ಕೊಟ್ಟದ, ಇಷ್ಟು ನನಗೆ ಇಷ್ಟು ವೈರಲ್ ಮಾಡ್ಯದ ಅಂತ ಅದಕ್ಕೆ ನಮ್ಮ ಊರ ಕಾರಣ ರೀ. ಫಸ್ಟ್ ನಮ್ಮ ಊರಿನವ್ರು ನನಗೆ ಸಪೋರ್ಟ್ ಮಾಡಿದ್ರು. ಸೊ ಆಮೇಲೆ ಬೇರೆ ಕಡೆಯಿಂದ ಎಲ್ಲ ಸಪೋರ್ಟ್ ಬರ್ಲಿಕ್ಕತ್ತ, ಈಗ ಥ್ರೂ ಔಟ್ ಕರ್ನಾಟಕ ಸಪೋರ್ಟ್ ಬರ್ಲಿತ್ತದ. ಸೊ ಅದೊಂದು ನನ್ನ ಮನಸ್ಸಿನಾಗ ಸ್ಪೆಷಲ್ ಪ್ಲೇಸ್ ಅದ ರೀ.
ಹೌದು.
ನಮ್ಮ ಊರಿಂತ ನಮ್ಮ ಊರು ನನಗೆ ಒಂದು ಹೆಸರು ಕೊಡ್ತು. ಸೊ ನಾ ಬೆಳೆದ್ ಬಂದು ಊರಿಂತರ ಬಂದು ನಾ ಇಷ್ಟೆಲ್ಲ ಮಾಡ್ಲಿತ್ತು, ಎಲ್ಲೋದ್ರು ಏ ಮುಧೋಳ್ ಹುಡುಗಪ್ಪ ಇವ, ಮುಧೋಳ್ದವ ಇವ ಅಂತೆಲ್ಲ ಗುರುತಿಸ್ತಾರ.
<laughs> ಹೌದು, ಖುಷಿ ಆಯ್ತು.
ಸೊ ಭಾಳ ಖುಷಿ ಆಗ್ತದೆ ರೀ.
ಈ ನಿಮ್ಮ ಬೆಂಗಳೂರು ಏನಂತಾರೆ, ನೀವು ಹೇಳ್ತಾ ಇದ್ರಿ ನೀವು ಈಗ ತಾನೇ ರೀಸೆಂಟ್ ಆಗಿ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀರಾ ಅಂತ.
ಹೌದ್ರಿ,
ಅಂದ್ರೆ ಕೆಲ್ಸದ ಬೇಸಿಸ್ ಮೇಲೆ ನೀವು ಈ ಬೆಂಗಳೂರು ಊರಿಗೆ ಬರ್ತೀರಾ ಅಂಡ್ ಬೆಳೆದು ಚೈಲ್ಡ್ಹುಡ್ ಎಲ್ಲ ಒಂಥರ ಹೇಗಿರುತ್ತೆ ಗೊತ್ತಾ, ಅದೇ ತರ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ, ಈ ಊರಿಗೆ ತಕ್ಕಾಗ ನಾವ್ ಇರ್ಬೇಕಾಗುತ್ತೆ. ಹೆಂಗ ಅನ್ಸುತ್ತೆ ಬೆಂಗಳೂರು ನಿಮ್ಗೆ?
ಬೆಂಗಳೂರು ಮಸ್ತ್ ಅದ ರೀ, ಮಸ್ತ್. ಇಲ್ಲಿ ಏನಂದ್ರೆ ಬೆಂಗಳೂರಿಗೆ ಬಂದು ವಂಡರ್ಲಾಸ್ಟ್ ಆಗ್ಬಿಟ್ಟೇನಿ ರೀ. ಆಟೋದಾಗ ಟ್ಯಾಕ್ಸಿಯಾಗ ಬಾ ಅಡ್ಡಾಡ್ತಿರ್ತೀನಿ, ಎಕ್ಸ್ಪ್ಲೋರ್ ಮಾಡ್ತಿರ್ತೀನಿ ಊರು.
<laughs>
ನಿನ್ನೆ ಒಂದು 15-20 ನಿಮಿಷ ಸಿಲ್ಕ್ ಬೋರ್ಡ್ನಾಗ ಸಿಕ್ಕೊಂಡ್ವಿ, ಮಸ್ತ್ ಟೈಮ್ ಪಾಸ್ ಆತ್ರಿ.
<laughs> ಅಲ್ಲ, ನೀವು ಟೈಮ್ ಪಾಸ್ ಮಾಡಿದ್ದು. ಓಕೆ.
ನಮ್ಗೆ ಗುರ್ತಿಲ್ಲ ಒಟ್ಟ ಗಾಡಿ ಯಾಕೆ ಮುಂದೆ ಹೋಗಲ್ಲು ಅಂತ ನಾವು 15-20 ನಿಮಿಷ ಆಯ್ತು.
<laughs> ಆ 15-20 ನಿಮಿಷದಲ್ಲೇ ನೀವು ಒಂದ್ 4 ಕಂಟೆಂಟ್ ಮಾಡ್ಬಿಟ್ಟಿದ್ರ?
ಆಮೇಲೆ ಗುರ್ತು, ಆಮೇಲೆ ಹಾ ಸುಮ್ಮನೆ ಏನಾರ ಒಂದು ಮಾಡ್ಕೋತ ಕೂತಿರ್ತೀವಿ ರೀ.
<laughs> ಹಾ.
ಚಲೋ ಅದ ರೀ ಬೆಂಗಳೂರು. ಮೊದ್ಲು ನಂದು ಆ್ಯಕ್ಚುಲಿ ಸ್ಕೂಲಿಂಗ್ ಇಲ್ಲೇ ಮುಗ್ಸಿನ ನಾ, 9th 10th ಇಲ್ಲೇ ಬೆಂಗಳೂರನ್ನ ಮಾಡೀನಿ.
ಹೌದಾ?
ಹಾ, ಇಲ್ಲೇ ರಾಜರಾಜೇಶ್ವರಿ ನಗರದ ಮಾಡೀನಿ.
ಹ್ಮ್ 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 ಸೊ ಆಕ್ಚುಲಿ ಹಂಗ್ ನೋಡಕ್ ಹೋದ್ರೆ ನಿಮ್ಗೆ ಸ್ವಲ್ಪ ಪರಿಚಯ ಇದೆ ಬೆಂಗಳೂರು.
ಸೊ ಊರು ಪರಿಚಯ ಅದ ರೀ, ಪರಿಚಯ ಅದ.
ಹಾ, ಊರ್ ಪರಿಚಯ. ಅಂಡ್ ಈ ರೀಲ್ಸ್ ಎಲ್ಲ ಮಾಡ್ತೀರಾ ಅಲ್ವಾ ನೀವು? ಅಂಡ್ ಈ ಬೆಂಗಳೂರು ಕೂಡ I guess as a location ತುಂಬಾ ಹೆಲ್ಪ್ ಮಾಡುತ್ತೆ ಅಲ್ವಾ ನಮ್ಗೆ ಬೆಳೆಯೋದಿಕ್ಕೆ ಸಹ, ಆಮೇಲೆ ಬೇರೆ ಬೇರೆ ರೀತಿ ಹೊಸ ಹೊಸ ಪರಿಚಯ ಆಗೋದಿಕ್ಕೆ, ಹೊಸ ಆಪರ್ಚುನಿಟೀಸ್ ಸಿಗೋದಿಕ್ಕೆ ಸಹಾಯ ಆಗುತ್ತೆ.
ಏ ಹೌದ್ರಿ, ಆಪರ್ಚುನಿಟೀಸ್. ಹೌದು,
ಅಂಡ್ ನಿಮ್ ಈ ರೀಲ್ಸ್ ಅಲ್ಲೂ ಸಹ ಈ ಟೊಮ್ಯಾಟೊ, ಏರೋಪ್ಲೇನ್ ಮೋಡ್ ಅನ್ನೋದಕ್ಕೆಲ್ಲ ಈ ಸಖತ್ ಏನಂತಾರೆ ವೈರಲ್ ಆಗುತ್ತೆ ನಿಮ್ಮ ಒಂದು ರೀಲ್ಸ್ ಕಾಂಟೆಂಟ್ ಅಲ್ಲಿ. ಇದು ನೀವು ಹೆಂಗೆ ಏನಂತಾರೆ ಯೋಚನೆ ಮಾಡೋದಿರ್ಬೋದು ಅಥವಾ ಆನ್ the spot ಬಂದಿದ್ದಂಥ ಟಾಪಿಕ್ಸಾ?
ಇವು ಹೆಂಗಂದ್ರೆ ಇವು ಆ್ಯಕ್ಚುಲಿ ಇವೆಲ್ಲ ರಿಯಲ್ ಫ್ಯಾಕ್ಟ್ನಾಗ ಆಗಿದ್ರಿ ಇವು.
ಹ್ಮ್ ಹ್ಮ್
ನೆಟ್ ಬರೋಲ್ ತೆಗಿತ್ತ, ಏರೋಪ್ಲೇನ್ ಮೋಡ್ 10-20 ಸಲ ಒತ್ತಿದೆ, ಧನ್ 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 ಅಂತ ಅಲ್ಲಿ ಐಡಿಯಾ ಉಳಿತ.
ಹ್ಮ್ <laughs>
ಏರೋಪ್ಲೇನ್ ಮೋಡ್ ಮನುಷ್ಯ ಆಗಿದ್ರೆ ಅವ್ನ್ಗೆ ಹೆಂಗ್ ಫೀಲ್ ಆಗ್ತಿರ್ಬೋದು ಅಂತ.
<laughs>
ಅದಕ್ಕೆ ವಿಡಿಯೋದಾಗ ಹೇಳಿದೆ, ಎಷ್ಟು ಹೊಡಿತಿರೋ ಮರೆ ಬಿಡ್ರಿ, ನೆಟ್ ಪ್ಯಾಕ್ ಹಾಕಿಸ್ರಿ ನೆಟ್ ಮುಗ್ದದ ಅಂತ.
<laughs>
ಹಿಂಗೆಲ್ಲ ಅವ ಹಂಗ ರ್ಯಾಂಡಮ್ ಐಡಿಯಾಸ್ ರೀ.
It's all about execution. ನೀವು ಒಂದು ಪರ್ಟಿಕ್ಯುಲರ್ ಟಾಪಿಕ್ ಅನ್ನ ಹೆಂಗ್ ಬಿಲ್ಡ್ ಮಾಡಿ ಹೆಂಗ್ ಎಕ್ಸಿಕ್ಯೂಟ್ ಮಾಡ್ತೀರ, ಅದು ಇಂಪಾರ್ಟೆಂಟ್.
ನನಗೆ ಆಕ್ಚುಲಿ ಅದೇ ಕೇಳಕ್ ಬಂದೆ. ನಾನು ಆವಾಗಲೇ ಹೇಳ್ತಿದ್ದೆ, ಈ ಕಾಮಿಡಿ ಸೆನ್ಸ್ ಇರ್ಬೋದು, ಟೈಮಿಂಗ್ ಇರ್ಬೋದು, ತುಂಬಾ ಮ್ಯಾಟ್ರ್ ಆಗುತ್ತೆ ಅಂತ. ಹಂಗ್ ನೋಡಕ್ ಹೋದ್ರೆ ನೀವು ಒಂದು 60 ಸೆಕೆಂಡ್ ರೀಲ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಒಂಥರ ಡೈರೆಕ್ಷನ್ ಮಾಡ್ದಂಗೆನೆ. ಅಂದ್ರೆ ಒಂದು ಸ್ಕ್ರಿಪ್ಟ್ ಬರೆದು, ಓಕೆ, ನಾನು ಇದನ್ನ ಇವಾಗ ಹಿಂಗ್ ಶೂಟ್ ಮಾಡ್ತೀನಿ, ಅದನ್ನ ಹಂಗ್ ಶೂಟ್ ಮಾಡ್ತೀನಿ, ಎಡಿಟಲ್ಲಿ ಆ ಥರ ಮಾಡೋಣ, ಈ ಥರ ಮಾಡೋಣ ಅಂತ. ಸೊ ನೀವು ಒಬ್ಬರೇ ಡೈರೆಕ್ಷನ್ನು, ಆಕ್ಟಿಂಗು, ಎಡಿಟಿಂಗು ಎಲ್ಲ ಮಾಡ್ದಂಗೆನೆ. ಈ ಒಂದು ಆಸಕ್ತಿ ನಿಮಗೆ ಯಾವಾಗ ಗೊತ್ತಾಯ್ತು, ನನ್ಗೆ ಈ ತರ ಒಂದು ಸ್ಕಿಲ್ಲು ಇದೆ, ಡೈರೆಕ್ಷನ್ ಮಾಡ್ಕೊಂಡು ನಾನೇ ಎಡಿಟಿಂಗ್ ಮಾಡಿ ಮಾಡಬಹುದು? ಎಷ್ಟು ಆಸಕ್ತಿ ಇದೆ ಮುಂದೆ?
ಎಡಿಟಿಂಗ್ ಸ್ಕಿಲ್ಸ್ ಅಂತೂ ಭಾಳ ಅನಾಹುತದ ರೀ. ಎಲ್ಲರೂ ಕ್ರಿಟಿಸೈಸ್ ಮಾಡ್ತಾರೆ ನನ್ನ ಎಡಿಟಿಂಗ್ ಸ್ಕಿಲ್ಸ್ ಮೇಲೆ. ವಾದಿರಾಜ್, ಕ್ರಿಶ್ ಅವ್ರು ಇದಾರ. ಹೋ, ನೀನ್ ಎಡಿಟ್ ಮಾಡ್ತಾರ. ನಾ ಭಾಳ ಇದು ಕೊಡಂಗಿಲ್ಲ, 10 ನಿಮಿಷ ಎಡಿಟ್ ಮಾಡೋದ್ ಬಿಡ್ತೀನಿ, ಕಟ್ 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 ಹೊಡಿತೀನಿ. ಅವ್ರು ಸ್ವಲ್ಪ ಲಕ್ಷ ಕೊಟ್ಟು ಎಡಿಟ್ ಮಾಡ್ತಿರ್ತಾರೆ. ಅವರೆಲ್ಲ ಕಂಪ್ಯೂಟರ್ದಾಗ ಎಡಿಟ್ ಮಾಡ್ತಾರ್ರಿ.
ಓ.
ವಾದಿರಾಜ್ ಅಂತೂ ಮ್ಯಾಕ್ ಬುಕ್ ತೊಗೊಂಡಾನ, ಮ್ಯಾಕ್ ಬುಕ್ದಾಗ ಎಡಿಟ್ ಮಾಡ್ತಾನ. ನಾವು ನಮ್ದಿನ ಅದ ಹಳೆ
ಸೇಮ್ ಇಯರ್. <laughs> ಸೊ ಹಂಗಂದ್ರೆ ನಿಮ್ಗೆ ಡೈರೆಕ್ಷನ್ ಅಲ್ಲಿ ಅಥವಾ ಆಕ್ಟಿಂಗ್ ಅಲ್ಲಿ ಎಷ್ಟು ಮಟ್ಟ ಆಸಕ್ತಿ ಇದೆ?
ಫೋನ್ದಾಗ ಮಾಡ್ತೀವಿ. ಇಲ್ಲ, ನಂಗೆ ಡೈರೆಕ್ಷನ್ ಇಲ್ರಿ, ಡೈರೆಕ್ಷನ್ ಸ್ಕಿಲ್ಸ್ ಬಾ ಪೂರ್ ಅದ ನಂದು.
<laughs> ಬಟ್ ನಿಮ್ ರೀಲ್ಸ್ ಎಲ್ಲ ಅಷ್ಟು ಚೆನ್ನಾಗಿರುತ್ತಲ್ಲ, ನೀವು ಅಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರೋದು ಗೊತ್ತಾಗುತ್ತಲ್ಲ.
ಕ್ಯಾಮ್ರಾ ಬೇರೆದವ್ರು ಹಿಡಿದಿರ್ತಾರೆ, ವಾದಿರಾಜ, ಕ್ರಿಶ್ ಹಿಡಿದಿರ್ತಾರ.
<laughs>
ಒಮ್ಮೊಮ್ಮೆ ಅವ್ರು ಹೇಳ್ತಾರೆ, ಹಿಂಗ್ ಬೇಡ, ಹಿಂಗ್ ಹಿಡಿನ್ ತಡಿ ಅಂತ. ನನಗೆ ರೈಟಿಂಗ್ದಾಗ ಇಂಟ್ರೆಸ್ಟ್ ಅದ ರೀ. ನಂಗೆ ಬಿಹೈಂಡ್ the scenes ಏನು ಬರಿಬೇಕು.
ಅಫ್ಕೋರ್ಸ್ ನಿಮ್ಗೆ ರೈಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರ್ಲೇಬೇಕು, ಅಷ್ಟು ಚೆನ್ನಾಗಿ ಕಂಟೆಂಟ್ ಬರ್ದಿದ್ದೀರಾ.
ನನಗೆ ಪ್ಯಾರಡೀಸ್ ಬರೀಲಿಕ್ಕೆ ಸೇರ್ತದೆ, ಪ್ಯಾರಡೀಸ್, ಸ್ಪೂಫ್. ಸೊ ಅದ್ರಾಗ ಸ್ವಲ್ಪ ನಂಗೆ ಭಾಳ ಆಸಕ್ತಿ ಅದ, ಅಂಥವು ಬರೀತಿರ್ತೀನಿ.
ಅಂಡ್ ಆಲ್ಸೋ ಈ ಕಂಟೆಂಟ್ ಕ್ರಿಯೇಷನ್ ಅನ್ನೋದು ನಾನು ಆವಾಗಲೇ ಹೇಳ್ದಂಗೆ ಒಂದು ಡಿಫ್ರೆಂಟ್, ಕಂಪ್ಲೀಟ್ ಹೊಸ ಪ್ರೊಫೆಷನ್ ಆಗಿದೆ. ಹೀಗಿರ್ಬೇಕಾದ್ರೆ ನೀವು ಸಾಕಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಜೊತೆ ಕೊಲಾಬ್ರೇಟ್ ಮಾಡಿದ್ದೀರಾ. ನಿಮಗೆ ತುಂಬಾ ಸ್ಪೆಷಲ್ ಅನ್ಸಿರೋಂತಹ ಕೊಲಾಬ್ರೇಷನ್ ಯಾವ್ದು?
ಹಂಗೆ ನೋಡಿದ್ರೆ ಭಾಳ ಆಗ್ಯಾವ್ರಿ. ಶಾರ್ಕ್ ಟ್ಯಾಂಕಿಗೆ ಕರೆದ್ರು.
That's, I guess, ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಇವಾಗ.
ಸೌತ್ ಇಂಡಿಯಾದಿಂದನ ನಾಲ್ಕ ಮಂದಿನ ಕರೆದಿದ್ರು. ಸೊ ನಾಲ್ಕು ಮಂದಿ ಕರ್ನಾಟಕದಿಂದ ಹೋಗಿದ್ರು ಪ್ರಮೋಟ್ ಮಾಡ್ಲಿಕ್ಕೆ.
ಹೌದು,
ಆ ಶಾರ್ಕ್ಸ್ ಕಡೆ ಕನ್ನಡದಾಗ ಮಾತಾಡ್ಸಿದ್ವಿ.
<laughs> ನೋಡಿ, ನನ್ಗೆ ಒಂದ್ ಸೆಕೆಂಡ್ಗೆ ತುಂಬಾ ಖುಷಿ ಆಗುತ್ತೆ ಆಕ್ಚುಲಿ.
ಅದಿನ್ನ ಭಾಳ ಖುಷಿ ಆಯ್ತು. ಹಾ, ಏ thanks ರೀ. ಅವ್ರು ಕೇಳಿದ್ರು, ಹಿಂಗ್ ಶಾರ್ಕ್ ಟ್ಯಾಂಕ್ ಪ್ರಮೋಷನ್ ಅದ, ಹೋಗ್ತಿರೇನ ಅಂತ. ನಾವು ಸುಮ್ಮ ಹಂಗ ಮಸ್ಕಿರಿ ಮಾಡ್ಲಿ. ನಾವು ಆಕ್ಚುಲಿ ಮುಂಬೈಗೆ ಹೋಗಿದ್ವಿ, ಅಲ್ಲೊಂದು ಇವೆಂಟ್ ಅಟೆಂಡ್ ಆಗ್ಲಿಕ್ಕೆ ಹೋಗಿದ್ವಿ. ಅದೇ ಫುಲ್ ಪಾರ್ಟಿ ಗೀಟಿ ಮಾಡ್ಲಿತ್ತಿದ್ವಿ ರೀ. ಪಾರ್ಟಿ, ಜ್ಯೂಸ್ ಗೀಸ್ ಕುಡಿಲಿತ್ತಿದ್ವಿ ರೀ. ಜ್ಯೂಸ್, ಆರೆಂಜ್ ಜ್ಯೂಸ್ ರೀ, ಮತ್ತು ನಾಚೋಸ್ ತಿನ್ಕೋತ ಕೂತಿದ್ವಿ.
<laughs>
ಅಲ್ಲಿ ಒಮ್ಮೆ ನಮ್ಮ ಮ್ಯಾನೇಜರ್ ಬಂದ್ರ, ಶಾರ್ಕ್ ಟ್ಯಾಂಕ್ದವ್ರು ಕರೀಲಿತ್ತಾರ, ವಿಡಿಯೋಸ್ ಮಾಡ್ತೀರೇನ ಅಂತಂದ್ರು. ಓ ಮಾರ್ರೆ, ಏನ್ ಹೇಳಿತ, ಎಂಜಾಯ್ ಮಾಡ್ಲಿ ಬಿಡ ಅಂತ, ನಡ್ರಿ ಸುಮ್ಮನೆ ನಡ್ರಿ ಅಂದ್ವಿ. ಆಮೇಲೆ ಇನ್ನೊಂದ್ ಬಂದ್ರು, ಕರೆಗೂ ಕೇಳಿರ್ತಾರ, ನಾಳೆ ಹೋಗ್ಬೇಕು ಅಂತಂದ್ರ. ನಾ ನಾಳೆ ಯಾರು ಕರಿತಾರ, ಸುಮ್ಮ ಏನು ಸುಮ್ಮ ಹಂಗ ಆ ಲೈಟ್ ಹಾರ್ಟ್ ಎಂಟರ್ಟೈನ್ಮೆಂಟ್ ಏನೋ ಇದು ಮಸ್ಕಿರಿ ಮಾಡ್ಲಿಕ್ಕೆ ಹೇಳ್ಯಾರ, ಏ ಹೋಗ್ರಿ ಸುಮ್ಮ. ಇನ್ನೊಂದ್ ಬಂದ್ರು, ಖರೆ ಹೇಳಿರ್ತೀನಿ ನಡ್ರಿ ರೂಮಿಗೆ ಅಂದ್ರ. ಓ, ಅವಾಗ ಸ್ವಲ್ಪ ಗುರ್ತಾತ್ ಸೀರಿಯಸ್ ಅದ ಅಂತ.
ಸೀರಿಯಸ್ ಇದೆ.
ಒಂದ್ 2-3 ತಾಸ್ನಾಗ 6 ಸ್ಕ್ರಿಪ್ಟ್ ಬರೆದು ಬಿಟ್ವಿ ನಾವು 4 ಮಂದಿ ಕೂಡಿ. ನಾನು, ಕ್ರಿಶ್, ವಾದಿರಾಜ, ಸ್ನೇಹ ಕೂಡಿ 4 ಸ್ಕ್ರಿಪ್ಟ್ ಬರೆದು ಬಿಟ್ವಿ. 4 ಸ್ಕ್ರಿಪ್ಟ್ ಬರೆದು ನೆಕ್ಸ್ಟ್ ಡೇ ಹೋಗಿ ಶೂಟ್ ಮಾಡಿಬಿಟ್ವಿ.
ವಾವ್.
ಎಲ್ಲಾರ ಕಡೆ ಶೂಟ್ ಮಾಡಿದ್ವಿ, ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು, ಏನ್ ಚಲೋ ಸ್ಕ್ರಿಪ್ಟ್ ಬರ್ದಿರಿ, ಇದು ಚಲೋ ಅದ ಎಲ್ಲ ಹೇಳಿ.
ಅಂಡ್ ಶಾರ್ಕ್ ಟ್ಯಾಂಕ್ ಇಂಡಿಯಾ ಕೂಡ ಒಂಥರ ಏನಂತಾರೆ ತುಂಬಾ ದೊಡ್ಡ ಪ್ಲಾಟ್ಫಾರ್ಮ್ ಅಲ್ವಾ?
ಹೌದ್ರಿ,
ಹಂಗ್ ನೋಡಕ್ ಹೋದ್ರೆ ಎಷ್ಟೊಂದ್ ಜನ ಅವರ ಒಂದು ಬಿಸ್ನೆಸ್ಗೆ ಒಂದು ಜೀವ ಸಿಗುತ್ತೆ ಅಲ್ಲಿ.
ಜೂನ್ಸ್
ಅಂಡ್ ನಿಮಗೆ ಅಲ್ಲಿ ಹೋಗಿ ಒಂಥರ ಎಂಟರ್ಟೈನ್ಮೆಂಟ್ ಕಾಂಟೆಂಟ್ ಕ್ರಿಯೇಷನ್ ರೆಪ್ರೆಸೆಂಟ್ ಮಾಡೋ ಅವಕಾಶ ಸಿಕ್ತು.
ಹೌದ್ರಿ ಹೌದು.
ಅಂಡ್ ನೀವು ಬೇರೆ ಬೇರೆ ಸಾಕಷ್ಟು ರೀತಿಯ ಕೊಲಾಬ್ರೇಷನ್ಸ್ ಎಲ್ಲ ಮಾಡಿದೀರಾ. ಅದರಲ್ಲಿ ನಿಮಗೆ ತುಂಬಾ ಇವಾಗ ಒಂದ್ ಹೇಳಿದೀರಾ, ಅದೇ ತರ ಒಂದು ಟಾಪ್ 3 ತುಂಬಾ ಫೇವ್ರೆಟ್ ಕೊಲಾಬ್ರೇಷನ್ಸ್ ಅಂದ್ರೆ ಔಟ್ ಆಫ್ ಕರ್ನಾಟಕ ಹೋಗಿ ಮಾಡಿರೋಂಥ ಕೊಲಾಬ್ರೇಷನ್ಸ್ ಯಾವ್ದು ಯಾವ್ದು?
ಅಂತ ಪರಿ ಭಾಳ ಮಾಡಿಲ್ರಿ, ಬಟ್ ಇವೆಂಟ್ಸ್ ಅದು ಭಾಳ ಅಡ್ಡಾಡೀನಿ. ಫಸ್ಟ್ ಶಾರ್ಕ್ ಟ್ಯಾಂಕ್ ಬರ್ತದ, ಆಮೇಲೆ ಇದು ಇವ ಅಲ್ರಿ ರಾಬಿನ್ ಉತ್ತಪ್ಪ ಅವ್ರು ಕೂಡ ಕೊಲ್ಯಾಬ್ ಮಾಡಿದ್ವಿ ಮೊನ್ನೆ ಬಂದಾಗ.
ಹೌದು.
ಸೊ ಅದೊಂದು ಭಾಳ ಮೆಮೊರೇಬಲ್ ಅದ. ಅವ್ರು ಫುಲ್ ಚಿಲ್ ಇತ್ತು, ಫುಲ್ ಚಿಲ್ ಇದ್ರು ರಾಬಿನ್ ಸರ್. ಹಂಗೆ ಮಾಡೀವ್ರಿ. ಒಮ್ಮೆ ಕೇರ್ ಹೇಳಿಕ್ ಬರಂಗಿಲ್ರಿ ಒಮ್ಮೆ.
ಅಲ್ಲ, ನನಗೆ ಗೊತ್ತಾಗ್ತಾ ಇದೆ ನಿಮ್ಗೆ ಎಷ್ಟು ಮಾಡ್ಬಿಟ್ಟಿದೀರ ಅಂದ್ರೆ ಆ ತರ ಕೊಲಾಬ್ರೇಷನ್ಸ್ ಬಹುಶಃ ನಾವು ಹುಡುಕಿ ಹೇಳ್ಬೇಕನ್ಸುತ್ತೆ ನಿಮ್ಗೆ.
ಏ ಇಲ್ರಿಪ್ಪ,
ನೋಡಿ ನಾವ್ ಈ ತರ ನಿಮ್ ರೀಲ್ ನೋಡಿದೀವಿ, ನಮ್ಗೆ ಸಖತ್ ಇಷ್ಟ ಆಯ್ತು ಅಂತ ಫ್ಯಾನ್ಸ್ ತರ ನಾವ್ ಹೇಳ್ತೀವಿ.
400 ರೀಲ್ ಮಾಡೀವ್ರಿ, ಒಂದೊಂದು ಹೇಳ್ಕೋತ ನಮಗೂ ನೆನಪಿನ ಶಕ್ತಿ ಭಾಳ.
<laughs>